ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಏಪ್ರಿಲ್ ಹದಿಮೂರು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಶಾಸಕರಾದ ಎಂ ಕೆ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಬೃಹತ್ ಕಾಂಗ್ರೆಸ್ ಸಮಾವೇಶವನ್ನು ನಡೆಸಲಾಯಿತು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮೈಸೂರಿನ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ವಿದ್ಯಾರಣ್ಯಪುರಂನ ಭೂತಾಳೆ ಮೈದಾನದಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಎಂ ಲಕ್ಷ್ಮಣ್ ರವರ ಪರವಾಗಿ ಚುನಾವಣಾ ಪ್ರಚಾರದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾವೇಶವನ್ನು ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಸಮಾವೇಶದಲ್ಲಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ doctor S C Mahadevappa, K P C C ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಎಂ ಕೆ ಸೋಮಶೇಖರ್, ಶಾಸಕರಾದ K Harish Gowda, H V Rajeev, M L C doctor D Thimmaiah, doctor Yathindra Siddaramaiah, ಮಾಜಿ ಎಂಎಲ್ಸಿ ಎಂಸಿ ವೇಣುಗೋಪಾಲ್, ಕಾಂಗ್ರೆಸ್ನ ಮೈಸೂರು ನಗರಾಧ್ಯಕ್ಷರಾದ ಆರ್ ಮೂರ್ತಿ, ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್, ಮೂಡಾ ಅಧ್ಯಕ್ಷರಾದ ಕೆ ಮರಿಗೌಡ, ಮೈಸೂರು ನಗರ ಒಬಿಸಿ ಘಟಕದ ಅಧ್ಯಕ್ಷರಾದ ಎನ್ಆರ್ ನಾಗೇಶ್, ಸೇವಾದಳದ ಎಂಕೆ ಅಶೋಕ, ನಗರ ಪಾಲಿಕೆ ನಿಕಟಪೂರ್ವ ಸದಸ್ಯರುಗಳಾದ J Gopi, Shobha Sunil, K P C C D C C ಪದಾಧಿಕಾರಿಗಳು, ಎಸ್ಸಿ ಎಸ್ಟಿ ವಿಭಾಗದ ಹಿಂದುಳಿದ ವರ್ಗಗಳ ವಿಭಾಗ, ಅಲ್ಪಸಂಖ್ಯಾತರ ಘಟಕ, ಮಹಿಳಾ ಕಾಂಗ್ರೆಸ್, ಯುವ ಕಾಂಗ್ರೆಸ್, ಸೇವಾದಳ, ಎನ್ಎಸ್ಯುಐ ಘಟಕ, ಕಾರ್ಮಿಕ ವಿಭಾಗ ಹಾಗೂ ವಿಶೇಷವಾಗಿ ಮಾಜಿ ಮಹಾಪೌರರು, ಪಾಲಿಕೆ ಸದಸ್ಯರುಗಳು, ಮಾಜಿ ಪಾಲಿಕೆ ಸದಸ್ಯರು, ವಿವಿಧ ನಿಗಮ ಮಂಡಳಿಗಳ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ನಿರ್ದೇಶಕರು, ಕೆಪಿಸಿಸಿ ಡಿಸಿಸಿ ವಕ್ತಾರರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆ ನಡೀತಾ ಇದೆ. ಏಯ್ ಮೇಡಮ್, ಯಾರೇ ಅವನು? ಮೊದಲನೇ ಹಂತದ ಚುನಾವಣೆ ದಕ್ಷಿಣ ನಮ್ಮ ದಕ್ಷಿಣ KARNATAKAದಲ್ಲಿ, ಎರಡನೇ ಹಂತದ ಚುನಾವಣೆ ಉತ್ತರ KARNATAKAದಲ್ಲಿ ನಡೀತದೆ. ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಮೈಸೂರು, ಕೊಡಗು ಲೋಕಸಭಾ ಕ್ಷೇತ್ರಗಳು ಕೂಡ ಸೇರಿದೆ. ಇವೆಲ್ಲರೂ ಕೂಡ ಈ ತಿಂಗಳ ಇಪ್ಪತ್ತಾರನೇ ತಾರೀಕು ಮುಂದಿನ ಐದು ವರ್ಷಗಳ ಅವಧಿಗೆ ಈ ದೇಶಕ್ಕೆ ಯಾವ ಪಕ್ಷ ಅಧಿಕಾರದಲ್ಲಿ ಇರಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಬೇಕು. ನೀವು KARNATAKA ದಿಂದ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಲೋಕಸಭಾ ಸದಸ್ಯರ ಕಾರ್ಯಚಟುವಟಿಕೆಗಳನ್ನ ನೋಡಿದ್ದೀರಿ. ಎರಡು ಬಾರಿ ಈ ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಅವರು ಲೋಕಸಭಾ ಸದಸ್ಯರಾಗಿದ್ದರು. ಅವರು ಹಾಸನದ ಸಕಲೇಶಪುರದವರಾದರೂ ಕೂಡ ನೀವು ಉದಾರವಾಗಿ ಅವರನ್ನ ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸಿದ್ದೀರಿ. ಎರಡು ಅವಧಿನಲ್ಲಿ ಲೋಕಸಭಾ ಸದಸ್ಯರಾಗಿ ಪ್ರತಾಪ್ ಸಿಂಹ ಅವರು ಪಾರ್ಲಿಮೆಂಟ್ನಲ್ಲಿ ಅವರ ಪಾತ್ರ ಏನೂ ಇಲ್ಲ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು. KARNATAKA ದ ಇಪ್ಪತ್ತೇಳು ಲೋಕಸಭಾ ಸದಸ್ಯರಲ್ಲಿ ಪ್ರತಾಪ್ ಸಿಂಹನು ಕೂಡ ಒಬ್ಬ. ಇಪ್ಪತ್ತೇಳು ಜನ ಲೋಕಸಭಾ ಸದಸ್ಯರು KARNATAKA ದಿಂದ ಆಯ್ಕೆಯಾಗಿ ಬಿಜೆಪಿ ಪಕ್ಷದ ಲೋಕಸಭಾ ಸದಸ್ಯರಾದರೂ ಕೂಡ ನರೇಂದ್ರ ಮೋದಿ ಅವರಿಗೆ ಎದುರುಕೊಂಡು ಒಂದು ದಿನ ಬಾಯಿ ಬಿಡಲಿಲ್ಲ. KARNATAKA ಕ್ಕೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಪ್ರಸ್ತಾಪ ಮಾಡಲಿಲ್ಲ, ಕನ್ನಡಿಗರನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸವನ್ನ ಮಾಡಲಿಲ್ಲ. ಮತ್ತೆ ಈಗ ಪ್ರತಾಪ್ ಸಿಂಹನನ್ನ ಬದಲಾವಣೆ ಮಾಡಿ ಬೇರೊಬ್ಬರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಪ್ರತಾಪ್ ಸಿಂಹ ಅವರು ಕೆಲಸ ಮಾಡಿದ್ರೆ ಅವ್ರನ್ನ ಯಾಕೆ ಬದಲಾವಣೆ ಮಾಡ್ತಾ ಇದ್ರು? ಅವರಿಗೆ mysuru ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಸೋಲ್ತೇವೆ ಅಂತಕ್ಕಂಥ ಮಾಹಿತಿ ಸಿಕ್ಕಿದ್ರಿಂದ ಪ್ರತಾಪ್ ಸಿಂಹ ಅವರನ್ನ ಬದಲಾವಣೆ ಮಾಡಿದ್ದಾರೆ. ನಾನ್ ಮಾಡಿದ್ರನ್ನ ಬಿಜೆಪಿ ಮಾಡೋದು ಅಂತೇಳಿ ಸುಳ್ಳು ಹೇಳಿದ್ರು ಅಂದ್ರೆ ಅವರ ಸಾಧನೆ ಶೂನ್ಯ, ಬಿಜೆಪಿಯವರ ಸಾಧನೆ ಶೂನ್ಯ, ಯಡಿಯೂರಪ್ಪನವರ ಸಾಧನೆ ಶೂನ್ಯ, ಬಸವರಾಜ ಬೊಮ್ಮಾಯಿ ಅವರ ಸಾಧನೆ ಶೂನ್ಯ, ಪ್ರತಾಪ್ ಸಿಂಹ ಅವರ ಸಾಧನೆ ಶೂನ್ಯ.
KARNATAKA ದ ಹಿತವನ್ನ ಕಾಪಾಡಲಿಕ್ಕೆ ಸಾಧ್ಯ ಆಗದೆ ಇರುವಂತ ಬಿಜೆಪಿಯವರನ್ನ ಮತ್ತೆ ಲೋಕಸಭೆಗೆ ಕಳಿಸ್ಬೇಕಾಗ್ತಕ್ಕಂಥದ್ದು ನಿಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಇವತ್ತು ನಾನು ಮೋದಿ ಅವರಿಗೆ ಕೇಳ್ತೀನಿ, ಯಾವ ಮುಖ ಹೊತ್ಕೊಂಡು ನೀವು ವೋಟ್ ಕೇಳ್ತೀರಿ? ಯಾವ ಮುಖ ಹೊತ್ಕೊಂಡು ವೋಟ್ ಕೇಳ್ತೀರಿ? ನಾಳೆ ನೀವು KARNATAKAಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಲಿಲ್ಲ. ಬರಗಾಲ ಬಂದಾಗ ಬಂದು ಕೇಳಿಲ್ಲ, ರೈತರ ಕಷ್ಟ ಸುಖ ಕೇಳಲಿಲ್ಲ, ಪ್ರವಾಹ ಬಂದಾಗ ಬರಲಿಲ್ಲ. ಕೇವಲ ವೋಟ್ ಕೇಳಕ್ಕೋಸ್ಕರ ಬರ್ತಾ ಇದ್ದೀರಿ, ಕೇವಲ ವೋಟ್ ಕೇಳಕ್ಕೋಸ್ಕರ ಬರ್ತಾ ಇದ್ದೀರಿ. ಹೋಗಿ ಈ ದೇಶದ ಬಡವರ, ದಲಿತರ, ಮಹಿಳೆಯರ ಅವ್ರ ಕೆಲಸನಾರು ಮಾಡಿದ್ರ? ಅದು ಮಾಡಲಿಲ್ಲ. ಬರಗಾಲ ಬಂದಿದೆ KARNATAKAದಲ್ಲಿ. ಬರಗಾಲಕ್ಕೆ ಇವತ್ತವರೆಗೂ ಒಂದು ರೂಪಾಯಿ ಬಿಡುಗಡೆ ಮಾಡೋಕ್ಕಾಗಿಲ್ಲ. KARNATAKAದ ಮೇಲೆ ದ್ವೇಷ ಸಾಧಿಸ್ತಾ ಇದೆ. KARNATAKAದ ಬಗ್ಗೆ ದ್ವೇಷ ನಿಮಗೆ, ಮಲತಾಯಿ ಧೋರಣೆ ನಿಮಗೆ. ಇವತ್ತು ನೀವು ಕೇಳಬೇಕಾಗ್ತದೆ, ನೀವು ಒಂದು ರೂಪಾಯಿ ಯಾಕೆ ಕೊಡ್ಲಿಲ್ಲ? ಅದು ಅವ್ರ ಮನೆಯಿಂದ ಕೊಡೋದಲ್ಲ, ಕೇಂದ್ರ ಸರ್ಕಾರದ ದುಡ್ಡಲ್ಲ, ನಮ್ಮ ಹಣ, ನಮ್ಮ ತೆರಿಗೆ ಹಣ, ನೀವು ಕೊಡ್ತಕ್ಕಂಥ ತೆರಿಗೆ ಹಣ. ಈ ಹಣ ಕೊಡ್ಲಿಕ್ಕೆ ಇವರಿಗೆ ಹೊಟ್ಟೆ ಉರಿಯಲ್ಲ. ಯಾಕಂತಂದ್ರೆ KARNATAKAದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಬಡವರಿಗೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ದುಡ್ಡು ಕೊಡದೇನೆ ತೊಂದರೆ ಕೊಡಬೇಕು ಅಂತೇಳಿ ಇವತ್ತವರೆಗೆ ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ, ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ. ಇದನ್ನ ನೀವು ತಿಳ್ಕೋಬೇಕಾಗ್ತದೆ. ಬರಗಾಲ ಕೊಡ್ಬೇಕಾದ್ರೆ ಅದೇ ದುಡ್ಡು, ಬೇರೆ ಪ್ರವಾಹ ಕೊಡ್ಬೇಕಾದ್ರೆ ಅದೇ ದುಡ್ಡು. ಇವತ್ತು ಬರಗಾಲಕ್ಕೆ ಒಂದು ರೂಪಾಯಿ ಕೊಡ್ಲಿಲ್ಲ. ಈ ಪ್ರಶ್ನೆ ಕೇಳಬೇಕಾ ಬೇಡ ನರೇಂದ್ರ ಮೋದಿ ಅವರಿಗೆ? I don't know. ಪ್ರಧಾನಮಂತ್ರಿಗಳು ಬಂದು ಇಲ್ಲಿ ಯಾವ ಮುಖ ಎತ್ಕೊಂಡು ವೋಟ್ ಕೇಳ್ತಾರೆ ಅಂತ ಗೊತ್ತಾಗಲ್ಲ ನನಗೆ.
ಕೃಷ್ಣರಾಜ ಕ್ಷೇತ್ರದಲ್ಲಿ ನಮ್ಮ ಮುಖಂಡರು, ಕಾರ್ಯಕರ್ತರು ಮತ್ತು ಕ್ಷೇತ್ರದ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಟಿಸಿದ್ದಾರೆ. ಇದರ ಉದ್ದೇಶ ಇಪ್ಪತ್ತಾರನೇ ತಾರೀಕು ಲೋಕಸಭೆಗೆ ಚುನಾವಣೆ ನಡೆಯತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲ ಸೇರಿದ್ದೇವೆ.
ಒಬ್ಬ ರಾಮ ಇದ್ದ. ಕಲಿ.
ಕಲಿಯುಗದಲ್ಲಿ ಭಾರತದಲ್ಲಿ KARNATAKAದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಮುಂದೆ ಇದ್ದಾರೆ ಬಂಧುಗಳೇ. ಅಕ್ಕಿಯ ಮೂಲಕ ಅನ್ನರಾಮಯ್ಯ, ಗೃಹಲಕ್ಷ್ಮಿಯ ಮೂಲಕ ಸಮೃದ್ಧರಾಮಯ್ಯ, ಗೃಹ ಜ್ಯೋತಿಯ ಮೂಲಕ ಬೆಳಗಿನ ರಾಮಯ್ಯ, ಶಕ್ತಿ ಯೋಜನೆಯ ಮೂಲಕ ಎಲ್ಲರ ಸರ್ವಶಕ್ತಿ ರಾಮಯ್ಯರಾಗಿ ಇಷ್ಟು ವರ್ಷ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವುದೋ ಮಾಡೆಲ್ ಅಂತ ಹೇಳ್ತಾ ಇದ್ರು. ಈ ಚುನಾವಣೆಯ KARNATAKAದ ಇಪ್ಪತ್ತೆಂಟು ಕ್ಷೇತ್ರಗಳ ಫಲಿತಾಂಶ ಬಂದ ನಂತರ, ಇಪ್ಪತ್ತೆಂಟು ಕಾಂಗ್ರೆಸ್ ಎಂಪಿಗಳು ಆಯ್ಕೆ ಆಗಿದ್ದ ನಂತರ ದೇಶಕ್ಕೆ ಸಿದ್ದರಾಮಯ್ಯ ಸಾಹೇಬರು ಮಾಡೆಲ್ ಅನ್ನ ದೇಶ ಪೂರ್ತಿ ಚರ್ಚೆ ಮಾಡುತ್ತೆ, ಅನುಷ್ಠಾನಗೊಳಿಸುತ್ತೆ. ಸರ್ವರನ್ನು ಸಮೃದ್ಧ ಮಾಡಿದಂತ ಈ ಸರ್ಕಾರದಂತ ಸರ್ಕಾರವನ್ನ ಇನ್ನೆಲ್ಲೂ ಇನ್ಯಾರು ಯಾವ ಸನ್ನಿವೇಶದಲ್ಲೂ ನೋಡಕ್ಕಾಗಲ್ಲ ಬಂಧುಗಳೇ. ಮಾನವೀಯತೆಯನ್ನ ತೆರೆದಿಟ್ಟಂತ ಒಬ್ಬ ಮುಖ್ಯಮಂತ್ರಿ ಇದ್ರೆ, ಸರ್ವರನ್ನ ಸಮಾನವಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಚಿಂತನೆ ಇದ್ರೆ ಮಾತ್ರ ಇಂಥ ಯೋಜನೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗಿದೆ ಬಂಧುಗಳೇ. ಧರ್ಮವನ್ನ ಸಮಾನತೆ ಕೊಂಡೊಯ್ಯಬೇಕು ಅಂತ ಬಸವಣ್ಣವರು ಚಿಂತೆ ಮಾಡಿದ್ರು ಒಂದು. ಇವತ್ತು ಸಮಾಜವನ್ನ ಸಮಸುಸ್ಥಿರ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಚಿಂತೆ ಮಾಡಿದಂತವರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವರು ಮತ್ತು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂಧುಗಳೇ. ನಾವು ಈ ರಾಜ್ಯದ ಜನತೆ ನಾವ್ಯಾವತ್ತು ಕೃತಜ್ಞತೆಯಲ್ಲಿರೋರು. ಆತ್ಮವಂಚನೆ ಮಾಡಿಕೊಳ್ಳು ಬೆರಳೆಣಿಕೆಯಷ್ಟು ಜನ ಏನೇನೋ ಕಪೋಕಲ್ಪಿತ ವಿಚಾರವನ್ನ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಿದ್ದಾರೆ. ಆದ್ರೆ ಬಡವರನ್ನ ಬಡವರ ಸಾಲಿನಲ್ಲಿ ನಿಂತಾಗ ಅನುಭವಿಸಿದಾಗ ಮಾತ್ರ ಕಷ್ಟ ಅರ್ಥ ಆಗುತ್ತೆ. ಅಂತ ಕಷ್ಟ ಅರ್ಥ ಆದಂತ ಮಾನ್ಯ ಮುಖ್ಯಮಂತ್ರಿಗಳು ಸರ್ವರ ಕಲ್ಯಾಣಕ್ಕಾಗಿ ಯೋಜನೆಗಳನ್ನ ಕೊಟ್ಟಿದ್ದಾರೆ. ನಮ್ಮ ಜವಾಬ್ದಾರಿ ಪ್ರತಿ ಮನೆಗೋಗಿ ಒಂದಲ್ಲ ಒಂದು ಯೋಜನೆ ಮುಖಾಂತರ ನಾವು ನೆರವು ಪಡೆದಿರ್ತಕ್ಕಂಥವರು ಕೃತಜ್ಞತೆಯನ್ನ ಇಪ್ಪತ್ತಾರನೇ ತಾರೀಕು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನ ನೀಡುವಂತ ಮುಖಾಂತರ ನಾವೆಲ್ಲರೂ ಕೂಡ ಇಪ್ಪತ್ತೆಂಟು ಜನ ರಾಜ್ಯದಲ್ಲಿ ಆಯ್ಕೆ ಮಾಡ್ತಾ ಈ ಪ್ರಭಾವದಿಂದ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಹೊರಟಿದ್ದೀವಿ ಬಂಧುಗಳೇ. ಒಂದ್ ಕಡೆ ಕೇಂದ್ರದಲ್ಲಿ ಉಪ್ಪಿನ ಮೇಲೂ ತೆರಿಗೆ, ಅಕ್ಕಿ ಮೇಲೂ ತೆರಿಗೆ, ಪ್ಯಾಕೆಟ್ ಐಟಮ್ಸ್ ಮೇಲೆಲ್ಲ ತೆರಿಗೆ ಹಾಕ್ತಾ ಇದ್ರೆ, ಇನ್ನೊಂದ್ ಕಡೆ ಪ್ರತಿಯೊಂದು ಕುಟುಂಬದ ಬದುಕನ್ನು ಹಸ್ತಾಗಬೇಕು ಅಂತ ನೆರವು ಕೊಡ್ತಿರ್ತಕ್ಕಂಥ KARNATAKA ಕಾಂಗ್ರೆಸ್ನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾವೆಲ್ಲರೂ ಈ ಸನ್ನಿವೇಶದಲ್ಲಿ ಜೊತೆಯಾಗಿ ನಿಲ್ಲೋಣ, ಶಕ್ತಿ ತುಂಬೋಣ.
ಅಂತ ಎಲ್ಲರೂ ನಾವು ನಿಮಗಾಗಿ ಕೊಟ್ಟಂತಹ ಭರವಸೆಯನ್ನು ಈಡೇರಿಸಿದ್ದೇವೆ, ನುಡಿದಂತೆ ನಾವು ನಡೆದಿದ್ದೇವೆ, ನಾವು ಕೂಲಿ ಮಾಡಿದ್ದೇವೆ, ಸೇವೆ ಮಾಡಿದ್ದೇವೆ.
ನಮ್ಮನ್ನು ತಾವು ಆಶೀರ್ವದಿಸಬೇಕು ಅಂತ ಹೇಳಿ ನಾವು ಕೇಳುವಂತ ನೈತಿಕತೆಯನ್ನು ನಾವು ಉಳಿಸ್ಕೊಂಡಿದ್ದೇವೆ.
ಸಂಕಟ, ಆ ಬಡವರ ನೋವು ಅರ್ಥ ಮಾಡ್ಕೊಳ್ತಕ್ಕಂಥವ್ರು. ಕೆಲವರಿಗೆ ಕರುಣೆ ಇದ್ರೂ ಕೂಡ ಅದನ್ನ ಅವರಿಗೆ ಪ್ರತ್ಯುತ್ತರ ಪ್ರತ್ಯುತ್ತರವಾಗಿ ಅವರಿಗೆ ಪ್ರತಿ ಪ್ರತಿಫಲ ನೀಡ್ತಕ್ಕಂಥ ಮನಸ್ಸು ಇರೋದಿಲ್ಲ. ಅನೇಕ ಜನ ಇದನ್ನೆಲ್ಲ ಅನುಭವಿಸಿದ್ರು ಕೂಡ, ಆದ್ರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇಂಥ ಅದೇ ಸ್ಥಿತಿಲಿರ್ತಕ್ಕಂಥ ಕೋಟ್ಯಾಂತರ ಜನಗಳಿಗೆ ನಾನು ಏನನ್ನಾದ್ರೂ ಮಾಡಬೇಕು, ಏನನ್ನಾದ್ರೂ ಈ ಜನಕ್ಕೆ ಮೇಲ್ ತರ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ನಾನು ಚಿಕ್ಕಂದಿನಲ್ಲಿ ಬಡತನ ನೋಡಿದ್ದೀನಿ. ಒಂದು ತಲೆ ಒಂದು ತಂಡಕ್ಕೋಸ್ಕರ ಆಗ ಭತ್ತ ಬೆಳೆಯುವ ಮನೆ ಭಾಗದಲ್ಲಿ ಬೇಡದನ್ನ ನೋಡಿದ್ದೀನಿ. ವಿದ್ಯಾರ್ಥಿ ಅನ್ನ ಮಾಡಿಕೊಂಡು ಸಾಂಬಾರ್ ಹೋಟೆಲ್ ತೆರೆದುಕೊಂಡು ವಿದ್ಯೆ ಕಲಿಯಲಿಕ್ಕೆ ಕಷ್ಟಪಡ್ತಿದ್ದಂತ ವಿದ್ಯಾರ್ಥಿಗಳನ್ನ ನೋಡಿದ್ದೀನಿ ಅಂತ ಅನೇಕ ವಿಚಾರಗಳನ್ನ ಅವರು ಮನಗಂಡಿದ್ದಾರೆ. ಅದನ್ನೇನಾದ್ರೂ ಮಾಡಿ ಆ ಜನಗಳನ್ನ ನಾನು ಮೇಲ್ ತರ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದು ಅವರೆಲ್ಲರೂ ಕೂಡ ಒಂದೊತ್ತು ಊಟ ಹಸಿವೆ ತೊಂದರೆ ಪಡಬಾರ್ದು, ಅವರೆಲ್ಲರೂ ಚೆನ್ನಾಗಿ ಬದುಕಬೇಕು ಅನ್ನೋ ಯೋಜನೆ ಅವರು ಮೊದಲನೇ ಮುಖ್ಯಮಂತ್ರಿಗಳಾದ ಅರ್ಧ ಗಂಟೆ ಒಳಗಡೆ ಅನ್ನಭಾಗ್ಯ ಯೋಜನೆಯ ಬಡವರ ಸಾಲ ಮನ್ನಾ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.